ನೋಡಿ ಸ್ನೇಹಿತರೆ, ಬಸವಣ್ಣ ಕಂಚಿ ದೇವ್ರದ್ದು. ಇಲ್ಲಿ ಭಕ್ತರು ಬಂದಿದ್ದಾರೆ, ಬನ್ನಿ ಸ್ನೇಹಿತರೆ ಮಾತಾಡ್ಸೋಣ. ಸರ್ ನಮಸ್ಕಾರ, ಯಾವೂರು ಸರ್?
ಹಾ ನಮಸ್ತೆ, ನಮ್ದು ಕಂಚಿಪುರ.
ಕಂಚಿಪುರನಾ?
ಹಾ
ಸರ್ ನೀವು ಕಂಚಿಪುರದವರಾಗಿ
ಫುಲ್ ಮಾಹಿತಿ
ಹಾ
ಕಂಚಿ ದೇವರ ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಹೇಳಿ ಸರ್.
ಮತ್ತೆ ಹಿನ್ನೆಲೆ.
ಹಿನ್ನೆಲೆ, ಇದ್ರದ್ದು ಹಿನ್ನೆಲೆ.
ಹಿನ್ನೆಲೆ ಅಂದ್ರೆ ಆ ಮೊದ್ಲು ಕಂಚಪ್ಪ ಬಂದಾಗ ಅಲ್ಲಿ ಸಿದ್ದಪ್ಪ ಅಂತ ಇದೆ, ಉತ್ತರ ಸಿದ್ದಪ್ಪ.
ಹಾ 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 ಹಾ
ಆ ಸಿದ್ದಪ್ಪಗೆ ಎಡೆ ಮಾಡ್ತೀವಿ ಅಂತ ಹೇಳಿ ವರ್ಷ ವರ್ಷ ಹದಿನಾರು ಸೇರಕ್ಕೆ ಅನ್ನ ಬುತ್ತಿ ಬಾನ ಕಳಿಸ್ತೀವಿ ಅಂತ ಹೇಳಿ ಕಂಚಪ್ಪ ಒಪ್ಕೊಂಡು ಅದ್ರ ಪ್ರಯುಕ್ತ ಮೊದ್ಲಿಂದಲೂ ಅದನ್ನ ತಲೆ ಮೇಲೆ ಹೊತ್ಕೊಂಡ್ ಬರೀ ಕಾಲ ಕತ್ಲಲ್ಲಿ ಹದಿನೈದು ಹದಿನಾರು ಕಿಲೋಮೀಟರ್ ಆಗುತ್ತೆ, ಮೂರ್ ಬೆಟ್ಟ ಹತ್ತಿ ಅಲ್ಲಿ ಹೋಗಿ ಎಡೆ ಮಾಡ್ಕೊಂಡು ಅದು ಬರ್ತಾರೆ.
ಹಾ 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 ಹೌದು, ವಿಶೇಷ.
ಅದೇ ವಿಶೇಷ.
ಈ ಸುತ್ತಮುತ್ತಲ ಗುಡ್ಡಗಳು ನೋಡ್ರಿ, ಅತಿ ಎತ್ತರವಾದ ಗುಡ್ಡ ಅಂತಂದೆ ಸಿದ್ ಉದ್ದರ ಸಿದ್ದಪ್ಪನ ಗುಡ್ಡ.
ಹಾ ಆ ಉತ್ತರ ಅದೇ ಉತ್ತರ ಉತ್ತರ ಬೆಟ್ಟ
ಅದರಲ್ಲಿ ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ಬೇಕಾರೆ ಅದ್ರ ಅನುಭವಗಳು.
ನೋಡ್ರಿ, ಎಷ್ಟು ಮುಳ್ಳಿದೆ, ಕಲ್ಲಿದೆ, ಎಲ್ಲ ಇದ್ರು ಒಬ್ರಿಗೆ ಹಿಂಗ್ ತರ್ಚಿದ್ ಗಾಯ ಆಗಲ್ಲ ನೋಡ್ರಿ.
ಓಕೆ, ಹಾ
ಅದೊಂದು ವಿಶೇಷ.
ಹೌದು, ಅದೇ ಇದು ದೇವರದ ಶಕ್ತಿ.
ಆ ದೇವರ ಮಹಿಮೆ ಶಕ್ತಿ ಅಂದ್ರೆ ಅದೇ ನೋಡ್ರಿ.
ಸ ಇನ್ನೊಂದು ಸರ್, ಇಲ್ಲಿ ಪ್ರತಿ ವರ್ಷನೂ ಅಷ್ಟೇನೆ ಎಲ್ಲ ಅಂಬುಗಳು ಆ ಒಡೆಯಕ್ಕಿಂತ ಮುಂಚೆ ಇದ್ರದ್ದು ಅಂಬು ಆಗುತ್ತೆ, ಅದರ ವಿಶೇಷ ಏನು?
ಹಾ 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 ಅದೇ ವಿಶೇಷ ನೋಡ್ರಿ. ಎಲ್ಲಾ ಅಂಬುಗಳು ಜಾತ್ರೆ ಅಂಬು ಫಸ್ಟ್ ಆಗದೆ ನಮ್ ಕಂಚಪ್ಪನ ಅಂಬು.
ಓಕೆ,
ಅದು ಈ ವರ್ಷ ಒಂದ್ ನಾಲ್ಕ ಎಂಟು ದಿವಸ ಲೇಟ್ ಆಗಿದೆ. ಯಾಕೆ ಅಂದ್ರೆ ಶುಕ್ರವಾರ ಹುಟ್ಟುತ್ತು ಅದು.
ಹಾ
ಆ, ಇದು ಉತ್ತರ, ಅದರಿಂದ ಒಂದ್ ದಿವಸ ಲೇಟ್, ವಾರ ಲೇಟ್ ಆಯ್ತು. ಇಲ್ಲ ಅಂದ್ರೆ ಇನ್ನೂ ಒಂದ್ ವಾರ ಮುಂಚೆಲೆ ಆಗಿರೋದು.
ಮುಂಚೆಲೆ ಆಗದ. Okay sir, thank you sir.
Thank you.
ನೋಡಿ ಸ್ನೇಹಿತರೆ, ಎಲ್ಲ ಕಡೆಗೂ ಊಟ ಕೂತಿದ್ದಾರೆ. ಇವಾಗ ಪರೆವು ನಡೆಯುತ್ತೆ. ಇವಾಗ ನಮ್ ಚಿಕ್ಕಪ್ಪ ಮಾತಾಡಿಸ್ತೀನಿ. ಶಿವಣ್ಣ, ಹೆಂಗ ಅನ್ನಿಸ್ತು ಜಾತ್ರೆ?
ಏ, ತುಂಬಾ ಖುಷಿ ಆಯ್ತು Ravi ಜಾತ್ರೆ. ನಾವು ನೋಡಿರ್ಲಿಲ್ಲ, ಕೇಳ್ತಾ ಇದ್ವಿ.
ಹಾ ಹಾ
ಆ, ತುಂಬಾ ಅದ್ಭುತವಾಗಿದೆ ನಿಜಕ್ಕೂ.
ಹಾ ನಾವ್ ಇಲ್ಲಿ
ನಾವು ತುಂಬಾ ಹತ್ರದಿಂದ ನೋಡಿ ತುಂಬಾ ಖುಷಿ ಅಂದ್ರೆ ಅದು ಹೇಳಕ್ಕಿರ್ದಂಗ ಆಯ್ತು.
ಹಾ ನಾವ್ ಇಲ್ಲೇ ಸುತ್ತದ ಹತ್ರದಲ್ಲಿದ್ರು ನಾವು ಜಾತ್ರೆನ ಸರಿಯಾಗಿ ನೋಡಕ್.
ಹಾ, ಹತ್ರದಲ್ಲಿ ಇದ್ರೂನು ಬರೀ ಕೇಳ್ತಾ ಇದ್ವಿ.
ಹಾ
ಇವತ್ತು ಖುದ್ದಾಗಿ ನೋಡಿ ನಿಜವಾದ ದೇವರ ಕೃಪೆ ಪಾತ್ರ ಆಗುವಂತ ಅಷ್ಟೊಂದು ಖುಷಿ ಆಗ್ತದೆ.
ಹ್ಮ್ ದುಡ್ಡು ಸೂರ್ ಬಿಡೋದ್ ನೋಡಿ ಹೆಂಗ ಅನ್ನಿಸ್ತು ನಿಮ್ಗೆ?
ಓ, ನೇರವಾಗಿ ವೈಭವ
ಓಕೆ ಶಿವಣ್ಣ, ಓಕೆ.
ವಿಸ್ಮಯ.
ಪರ್ಯಾವಿಗೆ ಕೂತಿದ್ದಾರೆ ಇಲ್ಲಿ ನೋಡಿ. ಸುತ್ತಲೂ ಅಷ್ಟೇನೆ, ದೇವಸ್ಥಾನದ ಸುತ್ತಲೂ ಪರ್ಯಾವು ಕೂತಿದ್ದಾರೆ ನೋಡಿ, ಸುತ್ತಲೂ ಕೂತಿದ್ದಾರೆ ನೋಡಿ. ಎಲ್ಲಾಡು ಸ್ನೇಹಿತರೆ, ನಮ್ ದೇವರು.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ದಾಸಪ್ಪರಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಮಾತಾಡ್ಸಂದ್ರೆ
ಇಲ್ಲಿ ನೋಡಿ ಸ್ನೇಹಿತರೆ, ಮುದ್ದೆ ರೆಡಿ ಇದೆ, ಮುದ್ದೆ ರೆಡಿ ಆಗ್ತಾ ಇದೆ ನೋಡಿ. ಮುದ್ದೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಮುದ್ದೆ ಕಟ್ತಾ ಇದ್ದಾರೆ. ಇಲ್ಲಿ ಮುದ್ದೆನ ಕಟ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಯೂಟ್ಯೂಬ್ ಅಲ್ಲಿ ಬರುತ್ತೆ ನೋಡಿ, ಯೂಟ್ಯೂಬ್ ಅಲ್ಲಿ ಅಲ್ಲ ಬನ್ನಿ. ಇದು ಎಷ್ಟು ಮುದ್ದೆ ಕಟ್ಟಿದ್ದಾರೆ ಅಂತ ಏನಾದ್ರು ಮಾಹಿತಿ ಗೊತ್ತಾ? ಎಷ್ಟು ಮುದ್ದೆ ಕಟ್ಟಿದ್ದಾರೆ ಇದ್ರಲ್ಲಿ ಅಂತ?
ಅಣ್ಣ, ಮೂರ್ ಪಾತ್ರೆ, ದೊಡ್ಡವು ಐದ್ ಪಾತ್ರೆ ದೊಡ್ಡವು.
ಹಾ, ಐದ್ ಪಾತ್ರೆ ಎಷ್ಟಿರ್ಬಹುದು ಅಂದಾಜು?
ಅಂದಾಜು
ಒಂದ್ ಹತ್ತು ಸಾವಿರ ಜನ, ಹದಿನೈದು ಸಾವಿರ ಜನ ಮೇಲಾಗುತ್ತೆ ಊಟ.
ಹೌದಾ?
ಹದಿನೈದು ಸಾವಿರ ಜನ ಮೇಲಾಗುತ್ತೆ ಊಟ.
ಹದಿನೈದು ಊಟ ಕೂತಿದ್ದಾರೆ. ನಮ್ ದೀಕ್ಷಿನ ಪ್ರಸಾದಕ್ಕೆ ಕೂತಿದ್ದಾರೆ, ಊಟಕ್ಕೆ ಕೂತಿದ್ದಾರೆ ನೋಡಿ. ಎಲ್ಲ ನೋಡಿ ಸ್ನೇಹಿತರೆ, ಎಲ್ಲ ನೋಡಿ ಸ್ನೇಹಿತರೆ, ಸುತ್ತಲೂ ಕೂತಿದ್ದಾರೆ, ಉದ್ದಕ್ಕೂ ಕೂತಿದ್ದಾರೆ, ರೋಡ್ ಉದ್ದಕ್ಕೂ ಕೂತಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕಮ್ಮಿ ಅಂದ್ರೂ ಒಂದ್ ಅರ್ಧ ಇಂದ ಮುಕ್ಕಾಲ್ ಕಿಲೋಮೀಟರ್ ದೂರ ಇಲ್ಲಿ ಊಟಕ್ಕೆ ಕೂತಿದ್ದಾರೆ, ದೇವ್ರದ್ದು ಪ್ರಸಾದ ಇದ್ ಮಾಡಕ್ಕೆ. ನೋಡಿ ಸ್ನೇಹಿತರೆ, ಖಂಡಿತ ಖಂಡಿತ ಬರ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಹಿಂಗ್ ಇಲ್ಲಿಗೂ ಉದ್ದಕ್ಕೆ ಕೂತಿದ್ದಾರೆ ಮತ್ತಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಸ್ನೇಹಿತರೆ ಮುದ್ದೆ ತಗೊಂಡ್ ಹೋಗ್ತಾ ಇದ್ದಾರೆ. ಕಮ್ಮಿ ಅಂದ್ರೂ ಒಂದು ಮುಕ್ಕಾಲ್ ಕಿಲೋಮೀಟರ್ ದೂರದಿಂದನೂ ಊಟಕ್ಕೆ ಇಕ್ಕೊಂಡ್ ಬರ್ತಾರೆ. ಫುಲ್ ಲೈನ್ ಇದೆ ನೋಡಿ ಸ್ನೇಹಿತರೆ. ಬನ್ನಿ ನೋಡೋಣ, ಇಲ್ಲಿ ಯಾರಾದ್ರೂ ಭಕ್ತರು ಸಿಕ್ಕಿದ್ರೆ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ ತಿಳ್ಕೊಳೋಣ. ಬರುತ್ತೆ ಬರುತ್ತೆ ಅಣ್ಣ. ನೋಡಿ ನೋಡಿ ಇಲ್ಲಿ ಭಕ್ತರು ಬಂದಿದ್ದಾರೆ. ಅಜ್ಜಿ, ಜಾತ್ರೆಗೆ ಬಂದಿದೆಯಲ್ಲ, ಹೆಂಗ ಅನ್ಸುತ್ತೆ?
ಏನಪ್ಪ,
ಕಂಚಪ್ ನಂಬಿ ಬಂದಿದೆಯಲ್ಲ,
ಹೆಂಗ್ ಹೆಂಗ್ ಅನ್ಸುತ್ತೆ ಅಂದ್ರೆ ಚೆನ್ನಾಗ್ ಆಗ್ತೈತೆ ಜಾತ್ರೆ.
ಹಾ, ನಿನಗೆ ಹೆಂಗ ಅನ್ಸುತ್ತೆ?
ಏನ್ ಹೇಳೋಣ, ಚೆನ್ನಾಗ್ ಆಗುತ್ತೆ ಅಂತ ಹೇಳಿವಲ್ಲ.
ಹೌದಾ?
ಹೌದು.
ಆಯ್ತು ಕಣಜ್ಜಿ, ಆಯ್ತು. ಸ್ನೇಹಿತರೆ, ಸಾಂಬಾರು ಹೋಗ್ತಾ ಇದೆ, ಸಾಂಬಾರು.
ಸಾಂಬಾರ್ ಹೋಗ್ತಾ ಇದೆ.
Okay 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 okay. ನೋಡಿ ಸ್ನೇಹಿತರೆ, ತಟ್ಟೆ. ನೋಡಿ ಸ್ನೇಹಿತರೆ, ಸಾಂಬಾರು.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಫ್ಯಾಕ್ಟ್ರಿಲಿ ಊಟ ತರ್ತಾ ಇದ್ದಾರೆ. ಫ್ಯಾಕ್ಟ್ರಿಲಿ ಊಟ ತರ್ತಾ ಇದ್ದಾರೆ. ಫ್ಯಾಕ್ಟ್ರಿಲಿ ಊಟ ತರ್ತಾ ಇದ್ದಾರೆ. ಇದ್ರಲ್ಲಿ ಒಳಗಡೆನೆ ಸಾಂಬಾರು ನೋಡಿ, ಇದ್ರಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಕಮ್ಮಿ ಅಂದ್ರೂ ಒಂದು ಕಿಲೋ ಒಂದು ಮುಕ್ಕಾಲ್ ಕಿಲೋಮೀಟರ್ ದೂರದಿಂದ ಊಟಕ್ಕೆ ಇಟ್ಕೊಂಡ್ ಬರ್ತಾರೆ. ಒಂದು ಮುಕ್ಕಾಲ್ ಕಿಲೋಮೀಟರ್ ದೂರ ಪಂಕ್ತಿ ಕೂತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ, ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಪಂಕ್ತಿಲಿ ಜನ ಕೂತಿದ್ದಾರೆ. ಅನ್ನನ ತಳ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ನೋಡಿ ಸ್ನೇಹಿತರೆ, ಇದೇನೆ ಪರೆ ಊಟ.
ಮುದ್ದೆ ಒಂದಿಲ್ಲ.
ಮುದ್ದೆ ಒಂದಿಲ್ಲ, ಯಾಕಂದ್ರೆ ನಮ್ಗೆ ಲೇಟ್ ಆಯ್ತು. ಇದು ನೋಡಿ, ಇದೇ ಪರೆ ಊಟ. ಇಲ್ಲ ನೋಡಿ ಪರೆವು. ಬನ್ನಿ ಶಿವಣ್ಣ, ಪರೆ ಊಟ ನೋಡಿ ಇದೇನೆ. ಅಲ್ಲ ನೋಡಿ, ಓ ನಮ್ ಶಿವಣ್ಣಂಗ್ ಮುದ್ದೆ ಸಿಕ್ಕಿದೆ.
ಇದ್ದವಲ್ಲ.
ಹಾ, ನಾನ್ ಮುದ್ದೆ ತಗೊಂಡ್ಲಿಲ್ಲ. Okay okay.